ನಾಯಕನಹಟ್ಟಿ ಪಟ್ಟಣದ ಅಲ್ಪಸಂಖ್ಯಾತ ಸಮುದಾಯದವರಿಗೆ ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣರವರಿಂದ ಅನ್ಯಾಯವಾಗಿದೆ ಎಂದು ಮುಖಂಡ ಜಾವೀದ್ ಬಾಷಾ ಗಂಭೀರ ಆರೋಪ ಮಾಡಿದ್ದಾರೆ. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣನ್ ಅವರು ಸತತ 6 ಬಾರಿ ಕಾಂಗ್ರೆಸ್ ಪಕ್ಷದಿಂದ ಗೆಲುವು ಸಾಧಿಸಿದ್ದಾರೆ. ಅವರ ಗೆಲುವಿಗೆ ಅಲ್ಪಸಂಖ್ಯಾತರು ಕೂಡ ಮತ ಹಾಕಿದ್ದಾರೆ. ಆದರೆ ಅವರಿಂದ ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಶಾಸಕರು ಮುಸ್ಲಿಮರ ತುಷ್ಟೀಕರಣ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಇದುವರೆಗೂ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದಿಂದ ಮೊಳಕಾಲ್ಮೂರಿನ MLA ಸಾಹೇಬರಾದಂಥ ಎನ್.ವೈ. ಗೋಪಾಲಕೃಷ್ಣ ಅವರು ಇಲ್ಲಿ 6 ಬಾರಿ ಸ್ಪರ್ಧಿಸಿ ಗೆದ್ದಿದ್ದಾರೆ. ಅಲ್ಪಸಂಖ್ಯಾತರ ಮುಸಲ್ಮಾನರವರ 30,000 ಓಟನ್ನು ತಗೊಂಡು ಗೆದ್ದಿರ್ತಾರೆ. ಈ ನಮಗೆ ಅಲ್ಪಸಂಖ್ಯಾತರಿಗೆ ಇದುವರೆಗೆ ಏನೂ ಕೆಲಸ ಅವರಿಂದ ಆಗಿಲ್ಲ. ಈ ಶಾದಿ ಮಹಲ್ ನೋಡಿದರೆ ಹಿಂಗೆ ಬಿದ್ದಿದೆ, ಏನೂ ಅನುದಾನ ಇಲ್ಲ. ನಾವು ಏನು ಇಚ್ಛೆ ಪಟ್ಟಿದ್ದೀವಿ, ಏನೂ ಕೆಲಸ ಆಗ್ತಿಲ್ಲ ಅವರಿಂದ. ನಮಗೆ ಅವರು ಈ ತಿರುಗಿ ನೋಡ್ತಾ ಇಲ್ಲ. ಏನು ಎತ್ತ ಪ್ರತಿಯೊಂದು ಜಾತಿಗೆ ಅವರು ಅನುದಾನ ಕೊಡಬೇಕು, ಆದರೆ ಎಲ್ಲರಿಗೂ ಕೊಡ್ತಾ ಇದ್ದಾರೆ, ನಮಗೆ ಮಾತ್ರ ಅನುದಾನ ಬರ್ತಾ ಇಲ್ಲ. ಅವ್ರ ಕಡೆಯಿಂದ ಏನೂ ಕೆಲಸಗಳು ಆಗ್ತಾ ಇಲ್ಲ. ಇದುವರೆಗೆ ಈ ಶಾದಿ ಮಹಲು ಸುಮಾರು ಒಂದು 25-30 ವರ್ಷದಿಂದ ಹಿಂಗೆ ಬಿದ್ದಿದೆ. ಹಿಂದೆ ಯೂಸುಫ್ ಮುತವಲ್ಲಿ ಆದಾಗಲಿಂದಲೂ ಇಲ್ಲಿ ಏನೇನು ಅಭಿವೃದ್ಧಿನೇ ಆಗಿಲ್ಲ. ಅಲ್ಲಿ ಅನುದಾನ ಅವ್ರು ಕೊಡ್ತಾ ಇಲ್ಲ. ನಮ್ಮ ಗೋಪಾಲಕೃಷ್ಣ ಸಾಹೇಬರು ಅವರು ನಮಗೆ ಸ್ಪಂದಿಸಿ ನಮ್ಮ ಶಾದಿ ಮಹಲಿಗೆ ಸ್ವಲ್ಪ ಬೇಕಾದಷ್ಟು ಹಸ್ತ ಸಹಾಯ ಮಾಡಿ ಅನುದಾನ ಕೊಡಬೇಕಂತ ನಾನು ಅಲ್ಲಿ ಅವರಲ್ಲಿ ಬೇಡ್ಕೊಳ್ತೀನಿ. ಯಾಕೆ ಗೊತ್ತೈತೆ ಅಂದರೆ, ನಾವು ಹಿಂದುಳಿದವರು, ಅಲ್ಪಸಂಖ್ಯಾತರು, ನಮಗೆ ಯಾವ ರೀತಿ ಬಡೇ ದುಡ್ಕೊಂಡು ತಿನ್ನೋದಾಗೈತೆ. ಬರೀ ಏನೂ ನಮಗೆ ಸರ್ಕಾರದಿಂದ ಅನುದಾನಗಳು ಬರ್ತಾಯಿಲ್ಲ. ಆದ್ದರಿಂದ ತಾವು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ನಮಗೆ ಅಲ್ಪಸಂಖ್ಯಾತರಿಗೆ ಸ್ವಲ್ಪ ಗಮನ ಇಟ್ಕೊಂಡು ಸ್ವಲ್ಪ ಅನುದಾನವನ್ನು ಬಿಡುಗಡೆ ಮಾಡಿದರೆ ಶಾದಿ ಮಹಲ್ ಅಭಿವೃದ್ಧಿ ಮಾಡೋಕ್ಕೆ, ಕೆಲಸ ಕಾರ್ಯಗಳಿಗೆ ಮಾಡೋಕ್ಕೆ ಅನುಕೂಲ ಆಗ್ತೈತೆ ಅಂತ ನಾನು ಈ ಮುಖಾಂತರ ಹೇಳಲು ಇಚ್ಛೆಪಡಿಸ್ತೀನಿ ಸರ್. ರೈತರಿಗೆ ಆಶ್ವಾಸನೆ ನೀಡ್ತಾರೆ ಎಲೆಕ್ಷನ್ ಟೈಮ್ನಲ್ಲಿ ಬಂದು ಮನೆ ಮನೆಗೆ ಬಂದು, ನಾನು ಇದು ಮಾಡ್ಕೊಡ್ತೀನಿ, ಅದು ಮಾಡ್ಕೊಡ್ತೀನಿ, ನಿಮಗೆಲ್ಲ ಸಹಾಯ ಮಾಡ್ತೀನಿ, ಧನ ಸಹಾಯ ಮಾಡ್ತೀನಿ, ನಿಮ್ಮ ಕಾಮಗಾರಿಗಳಿಗೆ, ನಿಮ್ಮ ಅಲ್ಪಸಂಖ್ಯಾತರ ಕಾಮಗಾರಿಗಳಿಗೆ ಹಣವನ್ನು ಒದಗಿಸ್ಕೊಡ್ತೀನಿ ಅಂತ ಸುಮಾರು ಸಾರಿ 6 ಬಾರಿ ಗೆದ್ದರು ಇದೇ ಮಾತು ಹೇಳಿದ್ದಾರೆ. ಆದರೂ ಅವರಿಂದ ಏನೂ ಕೆಲಸ ಕಾರ್ಯಗಳು ನಮಗಾಗಿಲ್ಲ. ಆದರೆ ಆಶ್ವಾಸನೆ ಮಾತ್ರ ನೀಡ್ತಾ ಬಂದಿದ್ದಾರೆ. ಆದರೂ ನಾವು ಈ ಮುಖಾಂತರ ಇವತ್ತು ನಾವು ಕೇಳ್ಕೊಂಡಿರೋದೇನೆಂದರೆ, ಸ್ವಲ್ಪ ಅಲ್ಪಸಂಖ್ಯಾತರ ಬಗ್ಗೆ ಗಮನವಿಟ್ಟು ದಯವಿಟ್ಟು ನೀವು ಅನುದಾನ ಕೊಟ್ಟು ನಮ್ಮ ಅಲ್ಪಸಂಖ್ಯಾತರ ಅಭಿವೃದ್ಧಿ ಕಾರ್ಯಗಳಿಗೆ ನೀವು ಹೆಚ್ಚಿನ ಸಹಾಯ ಮಾಡಬೇಕಂತ ನಾವು ಕೇಳ್ಕೊತೀನಿ. 6 ಬಾರಿ ಗೆದ್ದಿದ್ದಾರೆ ಈ ಕ್ಷೇತ್ರದಿಂದ. ಆದರೆ ಓಟು ಪಡ್ಕೋಬೇಕಾದ್ರೆ ಈ ರೀತಿ ಬಂದು ಹೇಳ್ತಾರೆ, ಆಶ್ವಾಸನೆ ಕೊಡ್ತಾರೆ. ನಾನು
ಅನ್ಯ ಜನಾಂಗದವರಿಗೆ ಅನುದಾನ ನೀಡಿದಂತೆ ಅಲ್ಪಸಂಖ್ಯಾತರಿಗೆ ಅನುದಾನ ನೀಡಿ ಕುಂಠಿತವಾಗಿರುವ ಶಾದಿ ಮಹಲ್ ಕಾಮಗಾರಿ ಪೂರ್ಣಗೊಳಿಸಲು ನಮ್ಮ ಸಮುದಾಯದ ಮೇಲೆ ಕರುಣೆ ತೋರಿಸಿ ಅನುದಾನ ಬಿಡುಗಡೆಗೊಳಿಸಲು ಆದೇಶಿಸಬೇಕು ಎಂದು ಒತ್ತಾಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಜಬೀವುಲ್ಲಾ, ಇಕ್ಬಾಲ್, ಗೌಸ್ಪೀರ್, ಜಬೀವುಲ್ಲಾ ಇನ್ನು ಮುಂತಾದವರು ಹಾಜರಿದ್ದರು.